ಶಿಕ್ಷಕರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ನಿರತರಾಗಿರುತ್ತಾರೆ. ಅವರ ಮಕ್ಕಳು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆ ಮಾಡಿರುವುದು ಅಭಿಮಾನದ ಸಂಗತಿ ಎಂದು ಬೆಳಗಾವಿ ಡಿಸಿಪಿಐ Leelavati Hiremath ಹೇಳಿದರು. ಬೆಳಗಾವಿ Kannada Sahitya Bhavan ದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಹಾಗೂ ಜಿಲ್ಲಾ ಘಟಕ ಬೆಳಗಾವಿ ನಗರ ಮತ್ತು ಗ್ರಾಮೀಣ ವಲಯದ ಶಿಕ್ಷಕರ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆಗೈದ ಮಕ್ಕಳ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದರು. ಶಿಕ್ಷಕರು ಶಾಲೆಗಳಲ್ಲಿ ಮಕ್ಕಳಿಗೆ ಪಾಠ ಮಾಡುವುದು ಸುಲಭವಾದ ಕೆಲಸವಲ್ಲ. ಮಕ್ಕಳ ಮನೋಭಾವನೆಯನ್ನ ತಿಳಿದುಕೊಂಡು ಅವರಿಗೆ ತಿಳಿಯುವ ಹಾಗೆ ಪಾಠ ಮಾಡುವುದನ್ನು ಕಲಿಯಬೇಕು ಎಂದು ಹೇಳಿದರು. ಕೆಲಸದ ಒತ್ತಡ ಎಲ್ಲರಿಗೂ ಇರುತ್ತೆ. ಶಿಕ್ಷಕರು ತಮ್ಮ ಮಕ್ಕಳ ಕಡೆಗೆ ಲಕ್ಷ್ಯ ಕೊಡಬೇಕು. ಅವರಲ್ಲಿನ ಜಾಣ್ಮೆಯನ್ನ ಗುರುತಿಸಿ ಮುಂದಿನ ಉನ್ನತ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸೋಣ ಎಂದು ಕರೆ ನೀಡಿದರು.
ಇಲ್ಲಿವರೆಗಿನ ಸಾಧನೆಯನ್ನ ನಾವು ಅಳಿತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನೀವು ಚಿಂತನ ಮಂಥನ ಮಾಡ್ಕೊಳ್ಳಿ. ನಾನು ರೆಸ್ಪಾನ್ಸಿಬಲ್ ಪೋಸ್ಟ್ ಅಲ್ಲಿ ಇರೋದ್ರಿಂದ ಇದು ಸರಿ ತಪ್ಪು ಅಂತ ನಾನು ಹೇಳಲ್ಲ, ಸರಿ ತಪ್ಪು ಅಂತ ನಾನು ಹೇಳಲ್ಲ. ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ, ಮೇಲಿಂದ ಏನ್ ಬರ್ತೈತಿ ಅದನ್ನ ಕೇಳಿಸ್ಕೊಳ್ತೀನಿ, ನೀವೇನ್ ಹೇಳ್ತೀರಿ ನಾನು ಕೇಳಿಸ್ಕೊಳ್ತೀನಿ, ನಾನೇನ್ ಮಾಡ್ಬೇಕು ಅದನ್ನ ಮಾಡ್ತೀನಿ, ನಿಮ್ಮಿಂದ ಏನ್ ತಗೋಬೇಕು ಅಷ್ಟೇ ತಗೊಳ್ತೀನಿ, ಮ್ಯಾಲ ಏನ್ ಹೇಳ್ಬೇಕು ಅದನ್ನ ಹೇಳ್ತೀನಿ. ಬಹುಶಃ ಇದನ್ನ ನನ್ನ ಗ್ರಾಮೀಣದಾಗಿದ್ದಾಗೂ ಮಾಡಿದೀನಿ, ಸಿಟಿ ಆಗಿದ್ದಾಗೂ ಮಾಡಿದೀನಿ, ಡಯಟ್ ಅಲ್ಲಿ ಇದ್ದಾಗೂ ಮಾಡಿದೀನಿ, ನಾನ್ ಟೀಚರ್ ಆಗಿದ್ದಾಗೂ ಮಾಡಿದೀನಿ, HM ಆಗಿದ್ದಾಗೂ ಮಾಡಿದೀನಿ. Everywhere I am successful. ಯಾಕೆ ನಾನು ಅನ್ಕೊಂಡಿದ್ದ ಸಾಧನೆ ಆಗಿದೆ ಅಂತಂದ್ರೆ, ನಮಗೆ ಒಂದು ವಿಷನ್ ಇರಬೇಕು ಲೈಫಲ್ಲಿ. ಅದು ನನ್ನ ವೈಯಕ್ತಿಕ ಜೀವನ ಅಥವಾ ವೃತ್ತಿ ಜೀವನನೋ ಗೊತ್ತಿಲ್ಲ. ನೀವು ವೈಯಕ್ತಿಕ ಜೀವನ ಅಂತಂತ ಕೇಳಿದ್ರೆ, ನಾನು ಇವತ್ತು ಆಕ್ಚುಲಿ ನಾನು ನನ್ನ ಮಗನ ಜೊತೆಗೆ ಡೆಲ್ಲಿನಲ್ಲಿ ಇರ್ಬೇಕಾಗಿತ್ತು.
BEO Ravi Bhajantri ಮಾತನಾಡಿ, ಒತ್ತಡದ ಕಾಲದಲ್ಲಿಯೂ ಶಿಕ್ಷಕರು ತಡೆ ಹಿಡಿದ್ರೆ ಜೀವನದಲ್ಲಿ ಯಶಸ್ವಿಯಾಗಬಹುದು. ಜೀವನದಲ್ಲಿ 16ರಿಂದ 20ನೇ ವಯಸ್ಸು ದಿಕ್ಕನ್ನೇ ಬದಲಿಸುವ ವರ್ಷ ಸಮಾಜದಲ್ಲಿ ಒಳ್ಳೆಯದು. ಜೀವನದಲ್ಲಿ 16ರಿಂದ 20ನೇ ವಯಸ್ಸು ದಿಕ್ಕನ್ನೇ ಬದಲಿಸುವ ವರ್ಷ ಸಮಾಜದಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಇವೆ. ನೀವು ಯಾವುದು ಕಲಿಯಬೇಕು, ಯಾವುದು ಕಲಿಯಬಾರದು ಎನ್ನುವುದನ್ನು ಪೋಷಕರು ಹಾಗೂ ಶಿಕ್ಷಕರೊಂದಿಗೆ ಚರ್ಚೆ ನಡೆಸಬೇಕು ಎಂದು ಹೇಳಿದರು.
ಬಹಳ ಕೆಲಸ ಮಾಡಿದಂತ ರಾತ್ರಿ ಹಗಲಿ ಅಂದ್ರೆ ಸೇವೆಯನ್ನು ಮಾಡುವಂತ ಸಂದರ್ಭ. ಮನ್ಯಾಗ ಒಂದ ತಾಸು ಲೇಟ್ ಆದ್ರೆ ಮನ್ಯಾಗ ತಂಟೆ ಆಗ್ತದೆ. ಬಟ್ ನಮ್ಗೆ ರಾತ್ರಿ ಯಾವ್ದು ಗೊತ್ತಾಗಲ್ಲ, ಹಗಲಿ ಯಾವ್ದು ಗೊತ್ತಾಗಲ್ಲ ಈ ಸಂಘಟನೆ ಕಟ್ಟುವವರಿಗೆ. ಅಂತ ಸಂದರ್ಭದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ರಲ್ಲ, ಈ ಸೇವೆ ನಾವು ಸತ್ಕಾರ ಮಾಡತ್ತಲ್ಲ, ಅವ್ರದ್ದು ಏನ್ ಸಾರ್ಥಕ ಸೇವೆ ಐತಿ, ಅವ್ರು ಹುಟ್ಟಿದ್ದಕ್ಕೂ ಇವತ್ತು ಸಾರ್ಥಕ ಆಗೈತೆ ಅನ್ನುವಂತ ಭಾವನೆ ಇವತ್ತು ವ್ಯಕ್ತ ಆಗ್ತದೆ. ಇವತ್ತು ನಾವು ಜನ್ಮವನ್ನು ತಾಳ್ಮಿಕ ಸಾರ್ಥಕತೆಯನ್ನು ಪಡೆದೇವಪ್ಪ ಅನ್ನುವಂತ ಭಾವನೆ ನಮ್ಗೆ ನೆನಪಾಗ್ತದೆ.
ವಿಶೇಷವಾಗಿ ನನ್ನ ಕಿಶೆದಾಗಿನ 1 ರೂಪಾಯಿ ಕಡಿಮೆ ಆತು, ನನ್ನ ವೇತನದಲ್ಲಿ ವ್ಯತ್ಯಾಸಗಳು ಆದ ಕೂಡ ಯಾರ್ಯಾರು ಮುಂದೆ ಮುಂದೆ ಫೋನ್ ಬರ್ತಾನ.
ವಿದ್ಯಾರ್ಥಿಗಳಿಗೆ ಪ್ರತಿದಿನ ತುಡಿತ ಇರಬೇಕು. ಸಾಧನೆಯ ಹಪಾಹಪಿ ವಿದ್ಯಾರ್ಥಿಗಳಿಗೆ ಇರಬೇಕು. ಅಂದಾಗ ಮುಂದಿನ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆಗೈದ ಮಕ್ಕಳನ್ನ ಸತ್ಕಾರ ಮಾಡಿ ಗೌರವಿಸಿದ್ರು. ಸಂಕಲ್ಪ ಶಿಂದೆ, KMM Kannada News, Belagavi.